Om Astrologer ವೀಕ್ಷಕ ಬಂಧುಗಳಿಗೆ Pandit Raju ಮಾಡುವ ಹೃದಯಪೂರ್ವಕ ನಮಸ್ಕಾರಗಳು. ನೇರ, ಸ್ಪಷ್ಟ, ಸರಳ ಮಾರ್ಗದರ್ಶನವಾಗಿರುವ Om Astrologer ಜ್ಯೋತಿಷ್ಯ ಕಾರ್ಯಕ್ರಮ ವೀಕ್ಷಣೆ ಮಾಡುತ್ತಿರುವ ನಿಮ್ಮೆಲ್ಲರಿಗೂ ಶ್ರೀಕೃಷ್ಣನ ಕೃಪೆ ಮತ್ತು ಆಶೀರ್ವಾದ ಸದಾ ಇಲ್ಲೆಂದು ಹೇಳ್ತಾ ಶ್ರೀಕೃಷ್ಣನ ಪಾದಕ್ಕೆ ನಮಸ್ಕರಿಸುತ್ತಾ ಇಂದಿನ ಸಂಚಿಕೆಯನ್ನು ಆರಂಭ ಮಾಡೋಣ. ಇಂದಿನ ಸಂಚಿಕೆಯಲ್ಲಿ ಮೋಕ್ಷಕಾರಕನಾಗಿರ್ತಕ್ಕಂಥ ಕೇತು ಯಾವ ಯಾವ ಮನೆಯಲ್ಲಿದ್ದರೆ ಯಾವ ರೀತಿ ಪರಿಣಾಮವನ್ನು ಕೊಡ್ತಕ್ಕಂಥ ವಿಚಾರವನ್ನು ಈ ಒಂದು ಸಂಚಿಕೆಯಲ್ಲಿ ತಿಳಿದುಕೊಳ್ಳೋಣ. ಹಿಂದಿನ ಸಂಚಿಕೆಯಲ್ಲಿ 7, 8, 9ರ ವಿಚಾರವನ್ನು ತಿಳಿದುಕೊಂಡಿದ್ದೀರಿ. ಈ ಒಂದು ಸಂಚಿಕೆಯಲ್ಲಿ 10, 11, 12ರ ಫಲಾಫಲ ವಿಚಾರವನ್ನು ಯಾವ ಯಾವ ಮನೆಯಲ್ಲಿದ್ದರೆ ಯಾವ ರೀತಿ ಅನುಕೂಲ ಹಾಗೂ ಯಾವ ರೀತಿ ಅನಾನುಕೂಲ ವಿಚಾರವನ್ನು ತಿಳಿದುಕೊಳ್ಳೋಣ. ಮೋಕ್ಷಕಾರಕನಾಗಿರ್ತಕ್ಕಂಥ ಕೇತು 10ನೇ ಮನೆಯಲ್ಲಿದ್ದಾಗ ಅಧಿಕಾರದ ಆಸೆ ಬಿಡ್ತಕ್ಕಂಥದ್ದು, ಅಧಿಕಾರದ ಹಿಂದೆ ಹೋಗದೆ ಇರ್ತಕ್ಕಂಥದ್ದು, ಹಾಗೆ ಅಧಿಕಾರ ಇದ್ದಲ್ಲಿ ಅಧಿಕಾರದಲ್ಲಿ ಅಹಂಕಾರ ಮಾಡದೇ ಇರ್ತಕ್ಕಂಥದ್ದು, ಅಧಿಕಾರದಲ್ಲಿ ದುರಹಂಕಾರ ಮಾಡದೇ ಇರ್ತಕ್ಕಂಥದ್ದು, ಅಧಿಕಾರದಲ್ಲಿ ದುರಾಡಳಿತ ಮಾಡದೇ ಇರ್ತಕ್ಕಂಥ ಅಧಿಕಾರಿಯಾಗಿದ್ದಲ್ಲಿ ಅನುಕೂಲ ಆಗ್ತಕ್ಕಂಥದ್ದು, ಹಾಗೆ ಅಧಿಕಾರದಲ್ಲಿ ದರ್ಪ ತೋರಿದಲ್ಲಿ ಅಧಿಕಾರದಿಂದ ಕೆಳಗಿಳಿಸ್ತಕ್ಕಂಥ ಕೆಲಸ 10ನೇ ಮನೆಯಲ್ಲಿ ಇರ್ತಕ್ಕಂಥ ಕೇತು ಮಾಡ್ತಕ್ಕಂಥದ್ದು. ಹಾಗಾಗಿ ಕೇತು ಯಾವ ಯಾವ ಮನೆಯಲ್ಲಿ ಇರ್ತಾನೋ ಆ ಮನೆಯ ವಿಚಾರದಲ್ಲಿ ಆಸೆಯನ್ನು ಬಿಡ್ತಕ್ಕಂಥ ವಿಚಾರ ಆಗಿರ್ತಕ್ಕಂಥದ್ದು. ಹಾಗೆ ಕೇತು 10ನೇ ಮನೆಯಲ್ಲಿದ್ದಾಗ ಹೆಸರು ಕೀರ್ತಿ ಬರ್ತಕ್ಕಂಥದ್ದು, ಸನ್ಮಾನ ಆಗ್ತಕ್ಕಂಥದ್ದು. ಆದರೆ ಅಹಂ ಬಿಡ್ತಕ್ಕಂಥದ್ದು, ತಮ್ಮಲ್ಲಿ ದುರಹಂಕಾರ ಬಿಟ್ಟಲ್ಲಿ ಮಾತ್ರ ಸನ್ಮಾನ ಆಗ್ತಕ್ಕಂಥದ್ದು, ಹೆಸರು ಕೀರ್ತಿ ಬರ್ತಕ್ಕಂಥ ವಿಚಾರ ಕೇತು 10ನೇ ಮನೆಯಲ್ಲಿದ್ದಾಗ ಆಗ್ತಕ್ಕಂಥ ವಿಚಾರ ಆಗಿರ್ತಕ್ಕಂಥದ್ದು. ಇವಿಷ್ಟು 10ನೇ ಮನೆಯ ವಿಚಾರ. ಮತ್ತೆ 11ನೇ ಮನೆಯ ವಿಚಾರವನ್ನು ನೋಡೋಣ. ಕೇತು 11ನೇ ಮನೆಯಲ್ಲಿದ್ದಾಗ ಎಲ್ಲ ರೀತಿಯ ಅನುಕೂಲ ಸಿಗ್ತಕ್ಕಂಥದ್ದು. ವಿದ್ಯಾಭ್ಯಾಸದಲ್ಲಾಗಿರ್ಬೋದು, ಆಸ್ತಿ ವಾಹನ ವಿಚಾರದಲ್ಲಾಗಿರ್ಬೋದು, ಹಾಗೆ ವ್ಯಾಜ್ಯದಲ್ಲಾಗಿರ್ಬೋದು, ಅಥವಾ ಕೆಲಸದ ವಿಚಾರದಲ್ಲಾಗಿರ್ಬೋದು, ಹಾಗೆ ಮದುವೆ ವಿಚಾರದಲ್ಲಾಗಿರ್ಬೋದು, ಅಥವಾ ವ್ಯಾಪಾರದ ವಿಚಾರದಲ್ಲಾಗಿರ್ಬೋದು, ಮತ್ತು ಪಿತ್ರಾರ್ಜಿತ ಆಸ್ತಿಯ ವಿಚಾರದಲ್ಲಾಗಿರ್ಬೋದು, ಪ್ರಯಾಣದ ವಿಚಾರದಲ್ಲಾಗಿರ್ಬೋದು, ವಿದೇಶದಲ್ಲಿ ಹೋಗ್ತಕ್ಕಂಥ ವಿಚಾರದಲ್ಲಾಗಿರ್ಬೋದು, ಎಲ್ಲ ವಿಚಾರದಲ್ಲಿ ಅನುಕೂಲ ಆಗ್ತಕ್ಕಂಥ ವಿಚಾರ ಈ ಕೇತು 11ನೇ ಮನೆಯಲ್ಲಿದ್ದಾಗ ಆಗ್ತಕ್ಕಂಥದ್ದು. ಆದರೆ ಇಲ್ಲೂ ಕೂಡ ಆಸೆ ಕಡಿಮೆ ಇದ್ದಲ್ಲಿ ಅನುಕೂಲ ಆಗ್ತಕ್ಕಂಥದ್ದು. ಆಸೆ ನಮಗೂ ಇರಲಿ, ನಮ್ಮವ್ರಿಗೂ ಇರಲಿ, ನಮ್ಮ ಮನೆಯವ್ರಿಗೂ ಇರಲಿ, ನಮ್ಮ ಪಕ್ಕದ ಮನೆಯವ್ರಿಗೂ ಇರಲಿ ಅಂತಕ್ಕಂಥ ಆಸೆ ಇದ್ದಲ್ಲಿ 11ನೇ ಮನೆಯಲ್ಲಿ ಇರ್ತಕ್ಕಂಥ ಕೇತು ಎಲ್ಲವನ್ನು ಇಳಿಸ್ತಕ್ಕಂಥದ್ದು. 11ನೇ ಮನೆ ಕೇತು ಇರುವಾಗ ಆಸೆ ಕಡಿಮೆ ಇದ್ದಲ್ಲಿ ಅನುಕೂಲಗಳು ಹೆಚ್ಚು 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 ಆಗ್ತಕ್ಕಂಥ ಹೋಗ್ತಕ್ಕಂಥ ವಿಚಾರ ಆಗಿರ್ತಕ್ಕಂಥದ್ದು. ಹಾಗಾಗಿ ಆಸೆ ಕಡಿಮೆ ಇದ್ದಲ್ಲಿ ಹೆಚ್ಚು ಅನುಕೂಲ. ಆಸೆ ಹೆಚ್ಚಾದಲ್ಲಿ ಅನುಕೂಲಗಳು ಕಡಿಮೆ ಆಗ್ತಕ್ಕಂಥ ವಿಚಾರ ಕೇತು 11ನೇ ಮನೆಯಲ್ಲಿದ್ದಾಗ ಆಗ್ತಕ್ಕಂಥ ವಿಚಾರ. 12ನೇ ಮನೆಯಲ್ಲಿ ಕೇತು ಇದ್ದಾಗ ಆಧ್ಯಾತ್ಮಿಕ ಕ್ಷೇತ್ರದಲ್ಲಿ ಹೆಚ್ಚು ಒಲವು ಇರ್ತಕ್ಕಂಥದ್ದು, ದೇವರ ಕಾರ್ಯದಲ್ಲಿ ಹೆಚ್ಚು ಒಲವು ಇರ್ತಕ್ಕಂಥದ್ದು, ದೇವರ ವಿಚಾರದಲ್ಲಿ ಹೆಚ್ಚು ಭಕ್ತಿ ಇರ್ತಕ್ಕಂಥದ್ದು, ದೇವತಾ ಕಾರ್ಯದಲ್ಲಿ ಪಾಲ್ಗೊಳ್ತಕ್ಕಂಥದ್ದು, ದೇವತಾ ಕಾರ್ಯವನ್ನು ನಡೆಸಿಕೊಡ್ತಕ್ಕಂಥ ಸಾಮರ್ಥ್ಯ ಕೇತು 12ನೇ ಮನೆಯಲ್ಲಿದ್ದಾಗ ಆಗ್ತಕ್ಕಂಥದ್ದು. ಆದರೆ ಇಲ್ಲೂ ಕೂಡ ಆಸೆ ಇಲ್ಲದೆ ಸೇವೆಯನ್ನು ಮಾಡ್ತಕ್ಕಂಥದ್ದು ಅನುಕೂಲ ಆಗ್ತಕ್ಕಂಥದ್ದು. ಹಾಗೆ ಬ್ರಾಹ್ಮಣರಾಗಿರ್ಬೋದು, ಸನ್ಯಾಸಿಗಳಾಗಿರ್ಬೋದು ಅಥವಾ ಕೆಲವೊಂದು ಮಠಾಧೀಶರಾಗಿರ್ಬೋದು, ಇವರೆಲ್ಲರಿಗೂ ಕೂಡ ದೇವರ ಕಾರ್ಯ ಮಾಡಬೇಕು ಅನ್ನುವ ವಿಚಾರ, ದೇವರ ಮೇಲೆ ಭಕ್ತಿ ಬರಬೇಕು ಅಂದರೆ ಕೇತು 12ನೇ ಮನೆ ಇದ್ದಾಗ ಮಾತ್ರ ಆಗ್ತಕ್ಕಂಥ ವಿಚಾರ. ಯಾಕೆಂದ್ರೆ ಇದು ಮೋಕ್ಷ ಸ್ಥಾನ ಆಗಿರುವುದರಿಂದ ಕೇತು 12ನೇ ಮನೆಯಲ್ಲಿದ್ದಾಗ ಮಾತ್ರ ಈ ಒಂದು ವಿಚಾರ ಆಗ್ತಕ್ಕಂಥದ್ದು, ಈ ಒಂದು ಸೇವೆಯನ್ನು ಮಾಡ್ತಕ್ಕಂಥ ಕೆಲಸ ಅವರಿಗೆ, ಅವರ ಪಾಲಿಗೆ ಬಂದಿರತಕ್ಕಂಥದ್ದು. ಹಾಗೆ ಕೇತು 12ನೇ ಮನೆಯಲ್ಲಿದ್ದಾಗ ಆರೋಗ್ಯದಲ್ಲಿ ಸಮಸ್ಯೆ ಆದರೂ ಕೂಡ ಶೀಘ್ರದಲ್ಲಿ ಗುಣ ಆಗ್ತಕ್ಕಂಥ ಕೆಲಸ ಕೇತು 12ನೇ ಮನೆಯಲ್ಲಿದ್ದಾಗ ಮಾಡ್ತಕ್ಕಂಥದ್ದು. ಆದರೆ ಆ ವಿಚಾರದಲ್ಲಿ ಚಿಂತಿಸ್ತಾ ಕುಳಿತಲ್ಲಿ ತೊಂದರೆ ಆಗ್ತಕ್ಕಂಥ ವಿಚಾರ ಕೇತು 12ನೇ ಮನೆಯಲ್ಲಿದ್ದಾಗ ಆಗ್ತಕ್ಕಂಥದ್ದು. ಹಾಗೆ ಕೇತು 12ನೇ ಮನೆಯಲ್ಲಿದ್ದಾಗ ವಿದೇಶದಲ್ಲಿ ಕೆಲಸ, ವಿದೇಶದಲ್ಲಿ ವಿಜ್ಞಾನಿ ಆಗ್ತಕ್ಕಂಥದ್ದು, ವಿದೇಶದಲ್ಲಿ ಡಾಕ್ಟರ್ ಆಗ್ತಕ್ಕಂಥದ್ದು, ಇಂಜಿನಿಯರ್ ಆಗ್ತಕ್ಕಂಥ ವಿಚಾರದಲ್ಲಿ ಹೆಚ್ಚು ಅನುಕೂಲ ಇರ್ತಕ್ಕಂಥದ್ದು. ಆದರೂ ಕೂಡ ಇಲ್ಲೂ ಕೂಡ ಆಸೆಯನ್ನು ಬಿಟ್ಟಲ್ಲಿ ಮಾತ್ರ ಅನುಕೂಲಗಳು ಹೆಚ್ಚು ಆಗ್ತಕ್ಕಂಥದ್ದು, ಹೆಚ್ಚು ಬರ್ತಕ್ಕಂಥದ್ದು. ಹಾಗೆ ಇವಿಷ್ಟು ಮೋಕ್ಷಕಾರಕನಾಗಿರ್ತಕ್ಕಂಥ ಕೇತು 10, 11, 12ರ ವಿಚಾರ ಆಗಿರ್ತಕ್ಕಂಥದ್ದು. ಹಾಗೆ ಜ್ಯೋತಿಷ್ಯಕ್ಕೆ ಸಂಬಂಧಪಟ್ಟ ಯಾವುದೇ ವಿಚಾರಕ್ಕೆ ಕೆಳಗೆ ಬರ್ತಕ್ಕಂಥ ನಂಬರ್ಗೆ ಕರೆ ಮಾಡಿ ನೇರ ಸ್ಪಷ್ಟ ಸರಳವಾಗಿ ತಿಳಿದುಕೊಳ್ಳಿಕ್ಕೆ ಅನುಕೂಲ ಆಗ್ತಕ್ಕಂಥ ವಿಚಾರ ಆಗಿರ್ತಕ್ಕಂಥದ್ದು. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೆ ನಮಸ್ಕಾರ.